ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ರೀತಿಯದಾದಂಥ ಅಚ್ಚರಿ ನಮಗೆ ದೊರಕತ್ತೆ ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ. ನಮ್ಮ ವಿಶ್ಲೇಷಣೆ, ನಮ್ಮ ಭವಿಷ್ಯ, ನಮ್ಮ ಮುನ್ಸೂಚನೆ ಈ ಮಟ್ಟಿಗೆ ನಿಖರವಾಗಿರುತ್ತೆ ಮತ್ತು ಅದೇ ರೀತಿಯಾದಂಥ ಫಲಿತಾಂಶ ಹೊರಗೆ ಬರುತ್ತೆ ಅಂತ ಕಲ್ಪನೆಯನ್ನು ಕೂಡ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ನೀವು ಏನನ್ನು ಅಂದ್ಕೊಂಡಿದ್ದೀವೋ ಅದೇ ರೀತಿಯಾದಂಥ ಫಲಿತಾಂಶ ಹೊರಗಡೆ ಬಂದಿದೆ. ದಿಲ್ಲಿಯ ಮುಖ್ಯಮಂತ್ರಿಯಾಗಿ RekhaGupta ಆಯ್ಕೆಯಾಗಿದ್ದಾರೆ. ಎಂಥ ಅಚ್ಚರಿ ನೋಡಿ. ನಿನ್ನೆ ಸಂಜೆ 7 ಗಂಟೆಯ ವಿಡಿಯೋ ಮಾಡುವಾಗ 6:30ಗೆ ನಾನು ಎರಡು ಹೆಸರುಗಳನ್ನು ಪ್ರಸ್ತಾಪ ಮಾಡಿದೆ. ಮೊದಲೇದು RekhaGupta, ಶಾಲಿಮಾರ್ ಬಾಗ್ನಿಂದ ಆಯ್ಕೆಯಾದಂಥ ಶಾಸಕಿ, ಮೊದಲ ಬಾರಿಯ ಶಾಸಕಿ. ಇನ್ನೊಂದು ParveshVerma. ParveshVerma ಸ್ವಾಭಾವಿಕವಾಗಿ 2 ಸಲ ಲೋಕಸಭಾ ಸದಸ್ಯನಾದಂಥ ಮನುಷ್ಯ. ಆಮೇಲೆ ಈ ಬಾರಿ ಜಾಯಿಂಟ್ ಕಿಲ್ಲರ್ ಅಂತ ಆತನಿಗೆ ಹೇಳಿದ್ದು, ಯಾಕಂದ್ರೆ ಅರವಿಂದ್ ಕೇಜ್ರಿವಾಲ್ ಅಂತ ಪ್ರಭೃತಿಯನ್ನು ಸೋಲಿಸಿದಂಥ ಮನುಷ್ಯ. ಮಹಿಳೆಯರನ್ನು ಆಯ್ಕೆ ಮಾಡಿದರೆ RekhaGuptaನ ಆಯ್ಕೆ ಮಾಡಲೇಬೇಕು. ಏಕೆಂದರೆ ಯಾವಾಗಲೂ ನರೇಂದ್ರ ಮೋದಿಯವರು ಮಹಿಳೆಯರಿಗೆ ಆದ್ಯತೆಯನ್ನು ಕೊಡ್ತಾರೆ ಮತ್ತು ಯಾವುದೇ ಕಾರಣಕ್ಕೂ ಹೊಸತಿಗಾಗಿ ಹಂಬಲಿಸುವಂಥ ಪ್ರಧಾನಮಂತ್ರಿ. ಇನ್ನು ರಾಜಕೀಯ ಲೆಕ್ಕಾಚಾರ ಹಾಕಿದರೆ ಸಾಹಿಬ್ ಸಿಂಗ್ ವರ್ಮಾ ಅವರ ಪುತ್ರ ಪರ್ವೇಶ್ ವರ್ಮಾನ ಆಯ್ಕೆ ಮಾಡ್ತಾರೆ. ಏಕೆಂತಂದರೆ ಈತ 2 ಬಾರಿ ಲೋಕಸಭಾ ಸದಸ್ಯ ಅಂತ ಅಷ್ಟೇ ಅಲ್ಲ, ಅಲ್ಲಿಯ ರಾಜಕೀಯ ಪಡಸಾಲೆಯಲ್ಲಿ ಸ್ವಲ್ಪ ತಾಕತ್ತಿರುವಂಥ ಮನುಷ್ಯ. ನಾಳೆ ಅರವಿಂದ್ ಕೇಜ್ರಿವಾಲ್ಗೆ ಟಕ್ಕರ್ ಕೊಡಲಿಕ್ಕೆ ಬೇಕಾದಂಥ ವ್ಯಕ್ತಿ ಯಾರಾದರೂ ಆದರೆ ಅದು ParveshVerma ಅನ್ನೋದು ಖಚಿತವಾಗಿ ಹೇಳ್ಬಹುದಾದಂಥ ಹೆಸರು. ಈ ಎರಡು ಹೆಸರುಗಳನ್ನು ನಾವು ಪ್ರಸ್ತಾಪ ಮಾಡಿದ್ವಿ. ಅಚ್ಚರಿ ಅನ್ನುವಂತೆ RekhaGuptaನ ಮುಖ್ಯಮಂತ್ರಿ ಮಾಡ್ತಾರೆ ಭಾರತೀಯ ಜನತಾ ಪಾರ್ಟಿ ದಿಲ್ಲಿಯ ಮುಖ್ಯಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ ParveshVermaನ್ ಮಾಡ್ತಾರೆ. ಇದಕ್ಕಿಂತ ಖುಷಿ ಇನ್ನೇನು ಬೇಕ್ರಿ? ಅಲ್ಲ, ನಾವು ಏನನ್ನು ಅಂದ್ಕೊಂಡಿದ್ದೀವೋ ಅದು ಯಥಾವತ್ತಾಗಿ ಹಾಗೇ ಫಲಿತಾಂಶ ಬಂದರೆ ಎಂಥ ಸಾರ್ಥಕ್ಯ ಜೀವನದಲ್ಲಿ. ನಮ್ಮ ವಿಶ್ಲೇಷಣೆ ಆ ಮಟ್ಟಿಗೆ ನಿಖರವಾಗಿದೆಯಲ್ಲ, ಮತ್ತು ನಾವು ನೀವು ಸಂವಾದ ಮಾಡುವಂಥ ವಿಚಾರಗಳು ಆ ದಿಕ್ಕಿನಲ್ಲಿ ಸಾಗ್ತಾ ಇದ್ದಾವಲ್ಲ, ಅದಕ್ಕೆ ನನಗೆ ನೀವು ಅಭಿನಂದನೆ ಹೇಳಬೇಕು, ನಿಮಗೆ ನಾನು ಅಭಿನಂದನೆಯನ್ನು ಹೇಳಬೇಕು. ಇದು ಪರಸ್ಪರ ಭಾಳ ಖುಷಿಯಾದಂಥ ವಿಚಾರ. ಯಾಕೆ ಅಂತಂದರೆ ಈಕೆ 4ನೇ ಮುಖ್ಯಮಂತ್ರಿ ದಿಲ್ಲಿಗೆ. ಮೊದಲನೇದಾಗಿ SushmaSwaraj, ಅದಾದ ಮೇಲೆ ಶೀಲಾ ದೀಕ್ಷಿತ್ತು, ಅದಾದ ಮೇಲೆ AtishiMarlena, ಈಕೆ RekhaGupta 4ನೇವರು. ದಿಲ್ಲಿಯ ಸುಮಾರು 50 ಕೋಟಿ ಮಹಿಳೆಯರನ್ನು ಪ್ರತಿನಿಧಿಸುವಂಥ ಈ RekhaGupta ಒಬ್ಬ ಹೊಸ ಸದಸ್ಯ ಅನ್ನೋದು ಬಹುಶಃ ಈಕೆಗೆ ಸಕಾರಾತ್ಮಕವಾಗಿ ಕಾರಣ ಆಗಿದೆ ಅಂತ ನನಗನ್ಸುತ್ತೆ. ಏಕೆಂದರೆ ಆ ಕಡೆ ಯಾರಾದರೂ ಏನಾದರೂ ParveshVermaನ ಮುಖ್ಯಮಂತ್ರಿ ಮಾಡಿದರೆ ವಂಶ ಪಾರಂಪರ್ಯ ರಾಜಕಾರಣಕ್ಕೆ ಮಣೆ ಹಾಕಿದರು ಮತ್ತು ಜಾಟ್ ಸಮುದಾಯವನ್ನು ಓಲೈಸಲಿಕ್ಕೆ ಆತನನ್ನು ಆಯ್ಕೆ ಮಾಡಿದರು ಅನ್ನುವಂಥ ಒಂದು ಟೀಕೆ ಬರುವ ಸಾಧ್ಯತೆ ಇತ್ತು. ಹಾಗೆ ನೋಡಿದರೆ ಈಕೆ ಬನಿಯಾ ಕುಟುಂಬದಿಂದ ಬಂದವಳು. ಬನಿಯಾ ಅಂತಂತಂದರೆ ವ್ಯಾಪಾರಿ ಕುಟುಂಬದವರು ಅಂತ, ನಮ್ಮಲ್ಲಿ ವೈಶ್ಯರು ಅಂತ ನಾವೇನು ಹೇಳ್ತೀವಿಲ್ಲ, ಆ ರೀತಿ ಅಂತ ವೈಶ್ಯ ಕುಟುಂಬದಿಂದ ಬಂದಂಥ ಹೆಣ್ಮಗಳು RekhaGupta. ಮೂಲತಃ ಹರಿಯಾಣದವರು, ಹರಿಯಾಣದಲ್ಲಿ ಹುಟ್ಟಿದ್ದು, LLB ಮಾಡಿದ್ದು ದಿಲ್ಲಿಯಲ್ಲಿ, ಇಡೀ ಶಿಕ್ಷಣವನ್ನೆಲ್ಲ ದಿಲ್ಲಿಯಲ್ಲೇ ಮಾಡಿದ್ದಾರೆ. LLB ಮಾಡಿದ ಮೇಲೆ ಇವರು ಮುಂದೆ ಅಲ್ಲಿ ಕಾರ್ಪೊರೇಟರ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಆದರೆ ಎಂದೂ ಶಾಸಕಿ ಆಗಿರಲಿಲ್ಲ, ಮೊದಲೇ ಬಾರಿಗೆ ಶಾಸಕಿಯಾಗಿದ್ದಾರೆ. ParveshVerma ಎರಡೆರಡು ಸಲ ಲೋಕಸಭಾ ಸದಸ್ಯರಾಗಿದ್ದರು. ಅವ್ರ ಬಗ್ಗೆ ಏನು ಹೇಳಬೇಕಾದಂಥ ಅಗತ್ಯ ಇರಲಿಲ್ಲ. ಯಾವ AtishiMarlena ದಿಲ್ಲಿಗೆ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿ ಒಂದಷ್ಟು ದಿವಸ ಕಾಲ ಕಾಟ ಕೊಟ್ಟರು, ಅಂಥ ಕುರ್ಚಿಗೆ ಇವತ್ತು RekhaGupta ಹೋಗ್ತಾ ಇದ್ದಾರೆ ಅಂದರೆ ಎದುರುಗಡೆ ಏನಾದರೂ AtishiMarlena ವಿಪಕ್ಷ ನಾಯಕಿಯಾಗಿ ಬಂದರೆ ದಿಲ್ಲಿಯ ರಾಜಕಾರಣ ಎಷ್ಟು ರಂಗ್ ಬಿರಂಗಿಯಾಗಿರುತ್ತೆ, ವರ್ಣರಂಜಿತವಾಗಿರುತ್ತೆ ಅನ್ನೋದು ಸುಮ್ಮನೆ ಕಲ್ಪನೆ ಮಾಡಿಕೊಂಡು ನೋಡಿ. ನರೇಂದ್ರ ಮೋದಿ ಅವರ ಆಯ್ಕೆಯ ಬಗ್ಗೆ ಯಾವತ್ತೂ ನಾವು ಎರಡು ಮಾತಾಡೋ ಹಾಗೇನೇ ಇಲ್ಲ. ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಮೊದಲನೇದಾಗಿ ಯಾರು ಮುಖ್ಯಮಂತ್ರಿ ಅಂತ ಎಲ್ಲಿಯೂ ಬಿಂಬಿಸಲಿಲ್ಲ. ಅದನ್ನು ಬಹಳ ನೆಗೆಟಿವ್ ಆಗಿ, ಋಣಾತ್ಮಕವಾಗಿ ಅದನ್ನು ಅರವಿಂದ್ ಕೇಜ್ರಿವಾಲ್ ಬಳಸ್ಕೊಂಡ್ರು. ದಿಬ್ಬಣ ಹೋಗ್ತಾ ಇದೆ, ಹೊರ ಯಾರು ಅಂತಲೇ ಗೊತ್ತಿಲ್ಲ ಅಂತ ಅವಹೇಳನಕಾರಿಯಾಗಿ ಲೇವಡಿ ಮಾಡ್ತಾ ಅರವಿಂದ್ ಕೇಜ್ರಿವಾಲ್ ಮಾತಾಡಿದರು. ಅಂದರೆ ಇವ್ರಿಗೆ ಯಾರು ಮುಖ್ಯಮಂತ್ರಿ ಅಂತ ಬಿಂಬಿಸಲಿಕ್ಕೆ ಇವರಿಗೆ ಯಾವುದೇ ರೀತಿಯಾದಂಥ ಅರ್ಹತೆ, ಸಾಮರ್ಥ್ಯ ಯಾವುದೂ ಇಲ್ಲ ಅನ್ನುವ ರೀತಿಯಲ್ಲಿ ಅವ್ರು ಬಿಂಬಿಸಿದ್ರು. ಹಾಗೆ ನೋಡಿದರೆ ಅರವಿಂದ್ ಕೇಜ್ರಿವಾಲ್ ಅವರು ತಮ್ಮ ಮುಂದಿನ ಮುಖ್ಯಮಂತ್ರಿ ಯಾರು ಅಂತ ಈ ಬಾರಿಯ ಚುನಾವಣೆಯಲ್ಲಿ ಹೇಳೇ ಇಲ್ಲ. AtishiMarlena ನಾನು ಮುಂದುವರಿಸ್ತೀನಿ ಅಂತಲೂ ಎಲ್ಲಿ ಹೇಳಲಿಲ್ಲ ಅವರು. ತಾತ್ಕಾಲಿಕವಾಗಿ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡ್ರೆ ವಿನ ಎಂದೂ ಕೂಡ ಮುಂದಿನ ಬಾರಿಯ ಚುನಾವಣೆಯಲ್ಲಿ ಗೆದ್ದರೆ ನಾವು ಮತ್ತೆ AtishiMarlena ಮುಖ್ಯಮಂತ್ರಿ ಆಗ್ತಾರೆ ಅಂತ ಅಲ್ಲಿ ಮಹಿಳೆಯರಿಗೆ ಎಲ್ಲೂ ಹೇಳೇ ಇಲ್ಲ ಅವರು. ಆದರೂ ಕೂಡ ಅವರು ನಿರಂತರವಾಗಿ ಲೇವಡಿ ಮಾಡಿದ್ದು, ವ್ಯಂಗ್ಯ ಮಾಡಿದ್ದು, ಕಾಲೆಳೆದದ್ದು ಯಾರನ್ನ ಅಂದರೆ ಭಾರತೀಯ ಜನತಾ ಪಾರ್ಟಿನ. ಈ ಪಕ್ಷಕ್ಕೆ ಒಬ್ಬ ಮುಖ್ಯಮಂತ್ರಿ ಮುಖ ಇಲ್ಲ ಅಂತ ಹೇಳಿದರು. ಆದರೆ ಇಡೀ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರ ಹೆಗಲ ಮೇಲೆ ನೊಗವನ್ನಿಟ್ಟು ಚುನಾವಣೆ ನಡೆಸಲಾಯಿತು. ನರೇಂದ್ರ ಮೋದಿಯವರ ಬ್ರ್ಯಾಂಡ್ ಮೇಲೆ ಚುನಾವಣೆ ನಡೆಯಲಾಯಿತು. ಅದಕ್ಕಿಂತ ಮಜಾ ಅಂದರೆ ಯಾವುದನ್ನು ಟ್ರಂಪ್ ಕಾರ್ಡ್ ಅಂತ ಅರವಿಂದ್ ಕೇಜ್ರಿವಾಲ್ ಅಂದ್ಕೊಂಡಿದ್ರು ಅಂಥದಕ್ಕೆ ಸೇರಿಗೆ ಸವ್ವಾ ಸೇರು ಅನ್ನುವ ಹಾಗೆ ನರೇಂದ್ರ ಮೋದಿಯವರು ತಮ್ಮ ಎಲ್ಲ ಸಿದ್ಧಾಂತಗಳನ್ನು ಬದಿಗಿಟ್ಟು ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ದಿಲ್ಲಿಯ ಗದ್ದುಗೆಯನ್ನು ಗೆಲ್ಲಲೇಬೇಕು ಅನ್ನುವಂಥ ಏಕಮೇವ ಹಠದಿಂದಾಗಿ ಬಿಟ್ಟಿ ಭಾಗ್ಯದ ಮೇಲೆ ಭಾಗ್ಯ, ಬಿಟ್ಟಿ ಭಾಗ್ಯದ ಮೇಲೆ ಭಾಗ್ಯ ಘೋಷಿಸಿದರು. ಅಷ್ಟೇ ಅಲ್ಲ, ಯಾವ ನರೇಟಿವನ್ನು ಸೃಷ್ಟಿ ಮಾಡಲಿಕ್ಕೆ ಅರವಿಂದ್ ಕೇಜ್ರಿವಾಲ್ ಪ್ರಯತ್ನ ಮಾಡಿದ್ರಲ್ಲ, ಅಂದರೆ ನಮ್ಮ ಸರ್ಕಾರ ಬಿದ್ದು ಹೋಗ್ಬಿಟ್ರೆ ನಿಮ್ಗೆ ನಾಳೆ ಎಲ್ಲ ಬಿಟ್ಟಿ ಭಾಗ್ಯಗಳೆಲ್ಲ ನಿಂತು ಹೋಗ್ತವೆ ಅನ್ನುವಂಥ ಒಂದು ನರೇಟಿವ್ ಸೃಷ್ಟಿ ಮಾಡೋ ಪ್ರಯತ್ನ ಮಾಡಿದರು. ಹೇಗೆ ರಾಹುಲ್ ಗಾಂಧಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಒಂದು ವೇಳೆ ನೀವೇನಾದರೂ 400 ಸೀಟ್ ಗೆಲ್ಲಿಸ್ಕೊಟ್ಬಿಟ್ರೆ ನರೇಂದ್ರ ಮೋದಿಗೆ, ಮತ್ತೊಂದು ಸಲ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಿಬಿಟ್ರೆ ಈ ದೇಶದಲ್ಲಿ ಮೀಸಲಾತಿಯೇ ಹೊರಟು ಹೋಗತ್ತೆ, ಸಂವಿಧಾನವನ್ನು ಗಾಳಿಗೆ ತೂರಲಾಗತ್ತೆ ಅಂತ ಏನು ಸುಳ್ಳು ನರೇಟಿವ್ ಮಾಡಿದ್ರಲ್ಲ, ಅದೇ ರೀತಿಯ ನರೇಟಿವನ್ನು ಅರವಿಂದ್ ಕೇಜ್ರಿವಾಲ್ ನಿರಂತರವಾಗಿ ಮಾಡ್ತಾ ಬಂದರು, ಪ್ರಹಾರ ಮಾಡ್ತಾ ಬಂದರು. ನಿಮಗೆ ಬಸ್ ಫ್ರೀ ಇರೋದಿಲ್ಲ ಅಂತ ಹೇಳಿದರು, ನಿಮ್ಮ ಕರೆಂಟ್ ಫ್ರೀ ಇರೋದಿಲ್ಲ ಅಂತ ಹೇಳಿದರು, ನೀವು ಮತ್ತೆ ನೀರಿನ ಬಿಲ್ ಕಟ್ಟಬೇಕಾಗತ್ತೆ ಅಂತ ಹೇಳಿದರು. ಆದರೆ ನರೇಂದ್ರ ಮೋದಿ ಒಂದೇ ಒಂದು ಸಲ ಎದ್ದು ನಿಂತು ಅವರ ಕ್ಯಾನ್ವಾಸ್ನಲ್ಲಿ ಹೇಳ್ತಾರೆ, ಯಾವುದೇ ಭಾಗ್ಯಗಳನ್ನು ನಿಲ್ಲಿಸುವುದಿಲ್ಲ, ಎಲ್ಲ ಭಾಗ್ಯಗಳು ಯಥಾವತ್ತಾಗಿ ನಡೀತವೆ, ಜೊತೆಗೆ ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದಂಥ ಸಂಕಲ್ಪಗಳ್ಯಾವಿದೆ ಅವನ್ನೆಲ್ಲ ಈಡೇರಿಸ್ತೀವಿ ಅಂತ ಹೇಳಿದ್ರು. ಒಂದೇ ಒಂದು ಹೇಳ್ತಾರೆ, ನವೆಂಬರ್ 8ನೇ ತಾರೀಕು ಎಲ್ಲ ದಿಲ್ಲಿಯ ಮಹಿಳೆಯರಿಗೆ 2,500 ರೂಪಾಯಿನ ಅವರ ಅಕೌಂಟಿಗೆ ಹಾಕಲಾಗತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದಕ್ಕಿಂತ ಮುಂಚೆ ಅರವಿಂದ್ ಕೇಜ್ರಿವಾಲ್ 2,100 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾರೆ. ನಾ ಯಾವಾಗಲೂ ಹೇಳ್ತೇನೆ ಇದನ್ನ, ಆಕ್ಷನ್ನಲ್ಲಿ ಹಾಕಿದ ಹಾಗೆ ಈ ರಾಜಕಾರಣ ನಡೀತಾ ಇದೆ ಅಂತ. ಹರಾಜಿಗೆ ಹಾಕೋದು, ಓಟನ್ನು ಹರಾಜಿಗೆ ಹಾಕೋದು. 2,500 ಅಧಿಕಾರ ಬಂದ ಕರೆಕ್ಟ್ ಒಂದು ತಿಂಗಳಿಗೆ ನಿಮ್ಮ ಕೈಯಲ್ಲಿರುತ್ತೆ ಅಂತ ನರೇಂದ್ರ ಮೋದಿ ಹೇಳಿದ್ದಾರೆ. ನರೇಂದ್ರ ಮೋದಿ ಅವರ ಮಾತಿಗೆ ದಿಲ್ಲಿಯಲ್ಲಿ ಅಲ್ಲ, ಇಡೀ ದೇಶದಲ್ಲಿ ವಿಶ್ವಾಸಾರ್ಹತೆ ಇದೆ. ನೋಡಿ, ಈಗ ಚುನಾವಣೆಗಳು ಹೇಗೆ ನಡೀತಾ ಇದ್ದಾವೆ ಅಂದರೆ, ಮಹಿಳೆಯರನ್ನು ಪ್ರಾತಿನಿಧ್ಯವಾಗಿ ಇಟ್ಟುಕೊಂಡು ಅವರ ಮನಸ್ಥಿತಿಗೆ ಅನುಕೂಲಕರವಾಗಿ ಅನುಗುಣವಾಗಿ ಚುನಾವಣಾ ಸಂಕಲ್ಪ ಪತ್ರ ಬರೆಯಲಾಗತ್ತೆ. ಉದಾಹರಣೆಗೆ ಗ್ಯಾಸ್ ಸಿಲಿಂಡರ್ಗಳು, 2 ಗ್ಯಾಸ್ ಸಿಲಿಂಡರ್ ಫ್ರೀ ಕೊಡ್ತೀವಿ 2 ಹಬ್ಬಕ್ಕೆ, ಎಲ್ಲ ಸಿಲಿಂಡರ್ಗಳಿಗೆ 500 ರೂಪಾಯಿ ಕೊಡ್ತೀವಿ. ಇದು ಯಾರಿಗೆ ಅನುಕೂಲ? ಇಡೀ ಮನೆಗೆ ಅನುಕೂಲ ಆದರೂ ಕೂಡ ಇದು ನೇರವಾಗಿ ನಿರ್ಭರಗೊಳ್ಳುವುದು ಮಹಿಳೆಯರ ಮೇಲೆ. ಹಾಗೆ ಇಡೀ ಸಂಕಲ್ಪ ಪತ್ರದ ಎಲ್ಲವನ್ನು ನೀವು ವೀಕ್ಷಿಸಿದರೆ ಅದು ಮಹಿಳೆಯರನ್ನು ಓಲೈಸುವ ಸಂಕಲ್ಪ ಪತ್ರ ಆಗಿರುತ್ತೆ ವಿನಃ ಬೇರೆ ಯಾರಿಗೂ ಅದರಲ್ಲಿ ಆಸ್ಪದ ಇರೋದಿಲ್ಲ. ದಿಲ್ಲಿಯಲ್ಲಿ ಉಚಿತ ಬಸ್ ಪ್ರಯಾಣ ಅಂತಿದೆ. ಯಾರಿಗೆ? ಮಹಿಳೆಯರಿಗೆ. ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ಮಹಿಳೆಯರಿಗೆ ಸಿಲಿಂಡರ್ 500 ರೂಪಾಯಿಗೆ, ಮಹಿಳೆಯರಿಗೆ 2,500 ರೂಪಾಯಿ, ನೀರಿನ bill free, current bill free. ಏನು ಜೀವನವೇ ಸಸಾರ ಮಾಡಿ ಹಾಕಿಬಿಡ್ತಾರೆ ಈ ರಾಜಕಾರಣಿಗಳು. ಅದನ್ನು ಮುಳ್ಳಿನಿಂದ ಮುಳ್ಳಿನಿಂದ ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕು ಅನ್ನುವಂಥ ನರೇಂದ್ರ ಮೋದಿಯವರ ಈ ಬಾರಿಯ ತೀರ್ಮಾನ ಏನಿತ್ತು, ವಿಚಾರಧಾರೆ ಅವರ ವಿಚಾರಧಾರೆಗೆ ವ್ಯತಿರಿಕ್ತವಾದಂಥ ತೀರ್ಮಾನ. ಆದರೆ ಅದು ಯಶಸ್ಸನ್ನು ಕೊಡುತ್ತೆ, 48 ಸೀಟುಗಳನ್ನು ಕೊಡುತ್ತೆ. ಆದರೆ ಯಾವ ನರೇಂದ್ರ ಮೋದಿಯವರ ಸಂಕಲ್ಪ ಇದೆಯಲ್ಲ, ಮಹಿಳೆಯರಿಗೆ ಈ ದೇಶದಲ್ಲಿ ಪ್ರಾತಿನಿಧ್ಯ ಕೊಡಬೇಕು, ಅವರು ಈ ದೇಶವನ್ನು ಮುನ್ನಡೆಸಬೇಕು, ಅದಕ್ಕಾಗಿ ವಿತ್ತ ಸಚಿವೆಯನ್ನಾಗಿ ಮಾಡಿದಂಥ ವ್ಯಕ್ತಿ ನರೇಂದ್ರ ಮೋದಿ. ಅದೇ SushmaSwaraj ವಿದೇಶಾಂಗ ಸಚಿವೆಯನ್ನಾಗಿ ಮಾಡಿದ ನರೇಂದ್ರ ಮೋದಿ. ಈಗ ದಿಲ್ಲಿಯಲ್ಲಿ ಒಬ್ಬ ಸೋದರಿಯನ್ನು, RekhaGupta ಎನ್ನುವಂಥ ನಮ್ಮ ಸೋದರಿಯನ್ನು ಮುಖ್ಯಮಂತ್ರಿ ಮಾಡುವ ಮೂಲಕ ಈ ಮಾತೆಯರಿಗೆ ಸಲ್ಲಬೇಕಾದಂಥ ಗೌರವವನ್ನು ಸಲ್ಲಿಸಿದ್ದಾರೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.